ಕಲಬುರಗಿಯ ಶರಣ ಬಸವೇಶ್ವರ ವಿಶ್ವವಿದ್ಯಾಲಯದಲ್ಲಿ ನೆಹರು ಯುವಕೇಂದ್ರದ ವತಿಯಿಂದ ಸ್ವಾಮಿ ವಿವೇಕಾನಂದರ ಜಯಂತಿ ಅಂಗವಾಗಿ ರಾಷ್ಟ್ರೀಯ ಯುವ ದಿನಾಚರಣೆ ಹಮ್ಮಿಕೊಳ್ಳಲಾಗಿತ್ತು. ಯುವ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಡಾ ನಿರಂಜನ್ ನಿಷ್ಠಿ, ನಿವೃತ್ತ ಪ್ರಾಧ್ಯಾಪಕಿ ಡಾ ನೀಲಾಂಬಿಕಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಡಾ ನೀಲಾಂಬಿಕಾ ಮಾತನಾಡಿ, ಯುವಜನರು ಬುದ್ಧಿಶಕ್ತಿ ಹಾಗೂ ವಿಚಾರಶಕ್ತಿಯ ಜೊತೆಗೆ ಉತ್ತಮ ಜ್ಞಾನ, ಸಂಸ್ಕಾರ ಬೆಳೆಸಿಕೊಂಡು ಮುಂದೆ ಹೋಗಬೇಕು ಎಂದು ಸಲಹೆ ನೀಡಿದರು.
ಶಕ್ತಿ ಅರಿತುಕೊಳ್ಳಿ ಅಂತ ಈ ವರ್ಷದ ಥೀಮ್ ಇದು. ನೋಡಿ, ಅವರು ಆಗಿ ಹೋಗಿದಾರ, ಬಹಳಷ್ಟು ವರ್ಷಗಳು ಕಳೆದಿವೆ ಈ ಸ್ವಾಮಿ ವಿವೇಕಾನಂದರು. ಅವತ್ತು ಅರೈಸ್ ಅವೇಕೆ ಅಂತಂದ್ರು. ಇವತ್ತಿನ 2024 this year, ಈ ವರ್ಷ ಕೂಡ ಇಟ್ಕೊಂಡ ಸರ್ಕಾರ ಇಟ್ಕೊಂಡದ್ದು ಅರೈಸ್ ಅವೇಕ್ ಅನ್ನುವಂತಹ ಶಬ್ದಗಳು.